ಅಭ್ಯಾಸ ಐದು ಪಾಯಿಂಟ್ ಒಂದರಲ್ಲಿ ಕೆಳಗಿನಗಳು ಯಾವುದು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡ್ತದೆ? Which one of the following is arithmetic progression? ಯಾವುದು ಸಮಾಂತರ ಶ್ರೇಣಿ ಹೌದು ಅಲ್ಲ ಅಂತೇಳಿ ಚೆಕ್ ಮಾಡೋಣ. ಅದರೊಳಗೆ ಫಸ್ಟ್ ಕ್ವಶನ್ ಏನೈತೆ ಅಂದ್ರೆ ಆ ಟ್ಯಾಕ್ಸಿ ಫೇರ್ ಬಗ್ಗೆ ಐತಿ. ಈ ಟ್ಯಾಕ್ಸಿ ಫೇರ್ ಒಳಗೆ ಏನೈತೆ ಅಂದ್ರೆ ಸ್ಟಾರ್ಟಿಂಗ್ ಅವ್ನು ಟ್ಯಾಕ್ಸಿ ಒಳಗೆ ಹತ್ತಿದ ಅಂತ ತಿಳ್ಕೊ, ಅವ ಫಸ್ಟ್ ಕಿಲೋಮೀಟರ್ಗೆ ಏನ್ ಮಾಡ್ತಂದ್ರೆ he will charge fifteen rupees. First ಕಿಲೋಮೀಟರ್ಗೆ ಎಷ್ಟು ಚಾರ್ಜ್ ಮಾಡ್ತಾನವ? ಫಿಫ್ಟೀನ್. ಅಂಡ್ ಅಡಿಷನಲ್ ಎವ್ರಿ ಕಿಲೋಮೀಟರ್ಗೆ ಅವ ಏನ್ ಮಾಡ್ತಾನೆ? ಎಕ್ಸ್ ಎಕ್ಸ್ಟ್ರಾ ತೊಗೊಂತಾನೆ. ಎಷ್ಟೆಷ್ಟು? ಎಂಟೆಂಟು ರುಪೀಸ್ ಎಕ್ಸ್ಟ್ರಾ ತೊಗೊಂತಾನೆ. ಹಂಗಂದ್ರೆ ಮೊದಲನೇದಾಗಿ ಫಸ್ಟ್ ಕಿಲೋಮೀಟರ್ಗೆ ಎಷ್ಟು ತೊಗೊಂಡ? ಹದಿನೈದು. ಸೆಕೆಂಡ್ ಕಿಲೋಮೀಟರ್ಗೆ ಒಂದನೇ ಕಿಲೋಮೀಟರ್ ಆಮ್ಯಾಗ ಎರಡನೇ ಕಿಲೋಮೀಟರ್ಗೆ ಏನಾಗುತ್ತೆ ಅಂದ್ರೆ ಒಂದನೇ ಕಿಲೋಮೀಟರ್ದು ರೊಕ್ಕ ಕೊಡ್ಬೇಕಾ, ಎರಡನೇ ಕಿಲೋಮೀಟರ್ದು ಎಷ್ಟು ರೂಪಾಯಿ ಕೊಡ್ಬೇಕವ? ಎಂಟು ರೂಪಾಯಿ, ಏಟ್ ರುಪೀಸ್. ಹಾಗಂದ್ರೆ ಫಿಫ್ಟೀನ್ ಪ್ಲಸ್ ಏಟ್ ಎಷ್ಟು ಆಯ್ತು? Fifteen plus eight twenty three ಹೌದಾ? If any man travels for only one kilometre you have to pay fifteen rupees. But ಅವನ ಎರಡು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರೆ ಟ್ವೆಂಟಿ ತ್ರೀ ರುಪೀಸ್ ಪೇಡ್ ಮಾಡ್ಬೇಕು ಅವ. ನೆಕ್ಸ್ಟ್ ಅದೇ ಮೂರು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರೆ ಮತ್ತೆ ಎಕ್ಸ್ಟ್ರಾ ಎಂಟು ರೂಪಾಯಿ ಕೊಡ್ಬೇಕಾ? ಎರಡು ಕಿಲೋಮೀಟರ್ ಇಪ್ಪತ್ಮೂರು ರೂಪಾಯಿ, ಮೂರು ಕಿಲೋಮೀಟರ್ದು ಇಪ್ಪತ್ಮೂರು ರೂಪಾಯಿ ಪ್ಲಸ್ ಎಂಟು ರೂಪಾಯಿ ಮೂವತ್ತೊಂದು.
ಮೂವತ್ತೊಂದು.
ಅಂದ್ರೆ ಫಸ್ಟ್ ಟ್ಯಾಕ್ಸಿ ಹತ್ತಿನ ಹದಿನೈದು ರೂಪಾಯಿ ಕೊಡ್ಬೇಕು. ಮತ್ತೆ ಪ್ರತಿ ಕಿಲೋಮೀಟರ್ಗೆ ಎಷ್ಟು ರೂಪಾಯಿ ಕೊಡ್ಬೇಕು? ಎಂಟೆಂಟು ರೂಪಾಯಿ ಆ್ಯಡ್ ಮಾಡ್ಕೊಂತ ಹೋಗ್ಬೇಕು. ಹಂಗಂದ್ರೆ ಮೊದಲ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಕೊಟ್ಟ, ಮತ್ತೆ ಮೊದಲ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಅಂದ್ರೆ ಎರಡನೇ ಕಿಲೋಮೀಟರ್ ಯಾವಾಗ ಬರ್ತೈತಿ? ಎರಡನೇ ಕಿಲೋಮೀಟರ್ ಯಾವಾಗ ಬರ್ತೈತಿ? ಒಂದನೇ ಕಿಲೋಮೀಟರ್ ಆದ್ಮೇಲೆ ಎಷ್ಟು ಎಷ್ಟನೇ ಕಿಲೋಮೀಟರ್ ಬರ್ತೈತಿ? ಎರಡನೇ. ಒಮ್ಮಕ್ಳು ಎರಡನೇ ಕಿಲೋಮೀಟರ್ ಬರ್ತಾನೆ ಇಲ್ಲ, ಫಸ್ಟ್ ಒಂದು ಕಿಲೋಮೀಟರ್ ಆಮೇಲೆ ಎರಡನೇ ಕಿಲೋಮೀಟರ್. ಹಂಗಂದ್ರೆ ಒಂದನೇ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಕೊಟ್ರೆ ಎರಡನೇ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಪ್ಲಸ್ ಎಂಟು ರೂಪಾಯಿ ಇಪ್ಪತ್ಮೂರು ರೂಪಾಯಿ. ಮೂರನೇ ಕಿಲೋಮೀಟರ್ಗೆ ಮೂರನೇ ಕಿಲೋಮೀಟರ್ ಯಾವಾಗ ಬರ್ತೈತಿ? ಎರಡನೇ ಕಿಲೋಮೀಟರ್ ಆದ್ಮೇಲೆ ಎಷ್ಟನೇ ಕಿಲೋಮೀಟರ್ ಬರ್ತೈತಿ? ಮೂರನೇ ಕಿಲೋಮೀಟರ್. ಮೂರನೇ ಕಿಲೋಮೀಟರ್ಗೆ ಎಷ್ಟು ಕೊಡ್ಬೇಕು? ಇಪ್ಪತ್ಮೂರು ರೂಪಾಯಿ ಪ್ಲಸ್ ಎಂಟು ರೂಪಾಯಿ ಮೂವತ್ತೊಂದು ರೂಪಾಯಿ. ಹಂಗೆ ನಾಲ್ಕನೇ ಕಿಲೋಮೀಟರ್ಗೆ ಮೂವತ್ತೊಂದು ರೂಪಾಯಿ ಪ್ಲಸ್ ಎಂಟು ರೂಪಾಯಿ ಎಷ್ಟಾಗುತ್ತೆ? ಮೂವತ್ತೊಂಬತ್ತು. ಹಂಗೆ ಕಂಟಿನ್ಯೂ ಹೋಗುತ್ತೆ. ಹಾಗಂದ್ರೆ whether it is arithmetic progression or not ಅಂತ ಕೇಳ. ಸಮಾಂತರ ಶ್ರೇಣಿ ಹೌದಾ ಅಲ್ಲಿ? ಹೌದು. ಯಾಕೆ ಹೇಳ್ರಿ? ಫಸ್ಟ್ ಟರ್ಮ್ ಯಾವ್ದು? ಫಿಫ್ಟೀನ. ಸೆಕೆಂಡ್ ಟರ್ಮ್ ಟ್ವೆಂಟಿ ತ್ರೀ ಆಗಿದೆ ಅಂದ್ರೆ ಫಸ್ಟ್ ಟರ್ಮ್ ಇಂದ ಸೆಕೆಂಡ್ ಟರ್ಮ್ ಆಗಾಕ ಪ್ಲಸ್ ಏಟ್ ಆಗಿದೆ. ಮತ್ತೆ ಇಲ್ಲಿಂದ ಇಲ್ಲಿಗೆ ಪ್ಲಸ್ ಏಟ್, ಇಲ್ಲಿಂದ ಇಲ್ಲಿಗೆ ಪ್ಲಸ್ ಏಟ್. ಅಂದ್ರೆ ಕಾಮನ್ ಡಿಫರೆನ್ಸ್ ಏನೈತಿ? ಸೇಮ್ ಐತೆ. ಇದರ ಫಸ್ಟ್ ಟರ್ಮ್ ಫಿಫ್ಟೀನಾ ಅಂಡ್ ಕಾಮನ್ ಡಿಫರೆನ್ಸ್ ಎಷ್ಟೈತಿ? ಏಟ್. ಮತ್ತೆ ಪ್ರತಿ ಹಂತದಾಗನು ಕಾಮನ್ ಡಿಫರೆನ್ಸ್ ಎಂಟು ಐತಿ. ಆದ್ದರಿಂದ yes it is a yeah progression, arithmetic progression. Yes it is a A P ಅಂತ ಬರೀಬೇಕು. ಫಸ್ಟ್ ಕ್ವಶನ್ ಕ್ಲಿಯರ್ ಆಗಿದೆ. ಫಸ್ಟ್ ಮೇನ್ ಒಳಗೆ ಯಾವ question? First question. First main ಒಳಗೆ ಯಾವ ಕ್ವಶನ್ ಈಗ? Second question. First main ಒಳಗೆ ಸೆಕೆಂಡ್ ಕ್ವಶನ್ ಏನೈತೆ ಅಂದ್ರೆ the amount of air in a cylinder when a vacuum pump removes a one fourth of ಅಂತ ಕೇಳಿದ್ರೆ, ನನ್ನ ಮಾತು ಕೇಳ್ರಿ, ಒನ್ ಫೋರ್ತ್ ಆಫ್ ಅಂತ ಇತ್ತಂದ್ರ ಅಥವಾ ಒಂದು ಬೈ ನಾಲ್ಕರಷ್ಟು ಅಂತ ಇತ್ತಂದ್ರ ಆ ಕ್ವಶನ್ ಒಳಗೆ ನೋಡ್ರಿ ಐತಲ್ಲ, ಕ್ವಶನ್ ನೋಡ್ರಿ ನೋಡ್ರಿ ಒಂದು ಬೈ ಎಷ್ಟರಷ್ಟು? ನಾಲ್ಕರಷ್ಟು. ರಷ್ಟು is nothing but a multiply. One four one by four one by fourth of ಅಂದ್ರೆ ಏನದು? ಆಫ್ ಅಂದ್ರೆ ಮಲ್ಟಿಪ್ಲೈ ಮಾಡೋದು. ಮಲ್ಟಿಪ್ಲೈ ಮಾಡೋದು ಯಾವತ್ತೂ ಏನಾಗಲ್ಲ, ಯಾವ ಶ್ರೇಣಿ ಆಗಲ್ಲ, ಸಮಾಂತರ ಶ್ರೇಣಿ ಆಗಲ್ಲ. ಯಾವ್ದೇ ಶ್ರೇಣಿ ಆಗುತ್ತೆ ಅಂದಿದ್ದೆ ನಾನು? ಗುಣೋತ್ತರ ಶ್ರೇಣಿ. ಇಂಟ್ರೊಡಕ್ಷನ್ ಒಳಗೆ ಹೇಳೀನಿ, ಮಲ್ಟಿಪ್ಲೈ ಮಾಡೋದು ಗುಣೋತ್ತರ ಶ್ರೇಣಿ ಆಗುತ್ತೆ. Yes it is not a no ಅನ್ಬೇಕು. No it is not a A P ಅಂದ್ರೆ ಇದು ಯಾವ ಶ್ರೇಣಿ ಅಲ್ಲ? ಸಮಾಂತರ ಶ್ರೇಣಿ ಅಲ್ಲ. ಯಾಕೆ ಹೇಳ್ರಿ? ಅಲ್ಲೇನಿದೆ ರಷ್ಟು. ನೀವು ಟೋಟಲ್ ಕ್ವಶನ್ ಅರ್ಥ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಅದ್ರ ರಷ್ಟು ಐತಿಲ್ಲ, ಒನ್ ಬೈ ಫೋರ್ತ್ ಆಫ್ ಅಂತ ಐತಿಲ್ಲ, ಅಲ್ಲಿ ಮಲ್ಟಿಪ್ಲಿಕೇಶನ್ ಇನ್ವಾಲ್ವ್ ಆಗಿರ್ತೈತಿ. If multiplication involves then it is not a A P. A P ಒಳಗೆ ಮಲ್ಟಿಪ್ಲಿಕೇಶನ್ ಇರಂಗಿಲ್ಲ, ಅಡಿಷನ್ ಇರ್ತೈತಿ ಅಥವಾ ಸಬ್ಸ್ಟ್ರಾಕ್ಷನ್ ಇರ್ತೈತಿ. ಬಟ್ ಇಲ್ಲಿ ಮಲ್ಟಿಪ್ಲಿಕೇಶನ್ ಐತಿ, ಅದಕ್ಕೆ ಇದು ಎ ಪಿ ಅಲ್ಲದೆ ಜಿ ಪಿ ಇದು. ನಮಗೆ ಕೇಳಿದ ಎ ಪಿ ಹೌದಲ್ಲ ಅಂತೇಳಿ ಅದಕ್ಕೆ ಎ ಪಿ ಅಲ್ಲ ಇದು. ಹಾಗಾದ್ರೆ ಒಂದೇದು ಎ ಪಿನಾ ಹೌದಲ್ಲ? ಒಂದೇದು ಎ ಪಿ ಹೌದಲ್ಲ? ಯಾಕ? ಫಸ್ಟ್ ಟೈಮ್ ಎಷ್ಟೈತಿ? ಫಿಫ್ಟೀನ್ ಐತಾ? ಕಾಮನ್ ಡಿಫರೆನ್ಸ್ ಎಷ್ಟೈತಿ? ಏಟ್ ಐತಿ. ಇದು A P. But second one one by fourth, one by fourth ರಷ್ಟು ಅಂತ ಐತಿ. ರಷ್ಟು ಅಂದ್ರೆ ಮಲ್ಟಿಪ್ಲೈ. ಮಲ್ಟಿಪ್ಲೈ ಅಂದ್ರೆ ಯಾವ ಪಿ ಅಲ್ಲ? ಎ ಪಿ ಅಲ್ಲ. ನೆಕ್ಸ್ಟ್ ಎಷ್ಟಿದ್ದು? ಥರ್ಡ್ ಒನ್, ಫಸ್ಟ್ ಮೇನ್ ಒಳಗೆ ಥರ್ಡ್ ಒನ್ ನೋಡ್ಲಿ. The cost of a digging of a well ಅಂದ್ರೆ ಒಂದು ಬಾವಿಯನ್ನು ತೋಡುತ್ತಿದ್ದಾರೆ. ಒಂದು ಬಾವಿಯನ್ನು ತೋಡುವಾಗ ಮೊದಲ ಮೀಟರ್ ಸ್ಕ್ವೇರ್ಗೆ ಎಷ್ಟು ರೂಪಾಯಿ ತಗೊಂತಾನವ? ಒಂದೂರ ಐವತ್ತು ರೂಪಾಯಿ ತಗೊಂತಾನ. That is A one. First meter ಸ್ಕ್ವೇರ್ಗೆ ಅವನ ಕಾಸ್ಟ್ ಎಷ್ಟು? ಒಂದೂರ ಐವತ್ತು ರೂಪಾಯಿ. ಮತ್ತೆ ಆಮ್ಯಾಗ ಏನ್ ಮಾಡ್ತಾನಂದ್ರೆ ಪ್ರತಿ ಮೀಟರ್ ಸ್ಕ್ವೇರ್ಗೆ ಏನ್ ಮಾಡ್ತಾನಂದ್ರೆ ಫಿಫ್ಟಿ ಫಿಫ್ಟಿ ಹೆಚ್ಚಿಗೆ ಮಾಡ್ಕೊಂತ ಹೋಗ್ತಾನೆ. ಹಾಗಾದ್ರೆ ಒಂದು ಮೀಟರ್ ಸ್ಕ್ವೇರ್ಗೆ ಏನು ತೆಗೆದು ಒಂದು ಮೀಟರ್ ತೆಗೆದು ತೋಡಿದಂತಕ್ಕೆ ಒಂದೂರ ಐವತ್ತು. ಎರಡು ಮೀಟರ್ ತೆಗೆದು ತೋಡೋಣ ಅಂದ್ರೆ ಎರಡು ಮೀಟರ್ ಹೆಂಗ್ ತೋಡ್ತಾನೆ? ಒಂದು ಮೀಟರ್ ತೋಡಿದ್ಮ್ಯಾಗ ಎರಡನೇ ಮೀಟರ್ ಬರ್ತೈತೆ. ಡೈರೆಕ್ಟ್ ಎರಡನೇ ಮೀಟರ್ ತೋಡಕ್ ಬರಂಗಿಲ್ಲ. ಹಾಗಾದ್ರೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೇಕು. ಎಷ್ಟಾಗುತ್ತೆ?
ಎರಡ್ನೂರು.
ಎರಡ್ನೂರ ಆಗುತ್ತೆ. ಹಾ, ಎ ತ್ರೀ ಎಷ್ಟಾಗುತ್ತೆ?
ಎರಡ್ನೂರ ಐವತ್ತು.
ಎ ಫೋರ್ ಎಷ್ಟಾಗುತ್ತೆ?
ಮುನ್ನೂರು.
ಮುನ್ನೂರು. ಹಂಗ ಪ್ರತಿ ಮೀಟರ್ಗೆ ಫಿಫ್ಟಿ ರುಪೀಸ್ ಫಿಫ್ಟಿ ರುಪೀಸ್ ಏನಾಗುತ್ತೆ? ಜಾಸ್ತಿ ಆಗುತ್ತೆ ಹೋಗುತ್ತೆ. ಹಂಗಾದ್ರೆ ಫಸ್ಟ್ ಟೈಮ್ ಯಾವ್ದು? ಫಸ್ಟ್ ಟೈಮ್ ಕಾಮನ್ ಡಿಫರೆನ್ಸ್ ಐವತ್ತು ಐವತ್ತೈವತ್ತು ಏನಾಗತ್ತೈತಿ?
ನೂರ ಐವತ್ತು. ಜಾಸ್ತಿ.
ಜಾಸ್ತಿ ಆಗತ್ತೈತಿ. ಇದು ಎ ಪಿ ಹೌದಾ ಅಲ್ಲಪ್ಪ?
ಹೌದು.
ಹೌದು. Yes, it is a A P. Next ಈಗ ಫಸ್ಟ್ ಮೇನ್ ಒಳಗೆ ಎಷ್ಟು ಕ್ವಶನ್ ಮುಗಿಸಿದೆ? ಮೂರು ಕ್ವಶನ್.
ಮೂರು.
ಈಗ ಫಸ್ಟ್ ಮೇನ್ ಒಳಗೆ ಫೋರ್ತ್ ಕ್ವಶನ್. ಫೋರ್ತ್ ಕ್ವಶನ್ ಏನೈತಂದ್ರೆ ನನ್ನ ಮಾತು ಕೇಳಿ, ಕಂಪೌಂಡ್ ಇಂಟ್ರೆಸ್ಟ್ ಮೇಲೆ ಐತಿ. ಕಂಪೌಂಡ್ ಇಂಟ್ರೆಸ್ಟ್ ಯಾವತ್ತೂ ಎ ಪಿ ಆಗಾಕ ಸಾಧ್ಯ ಇಲ್ಲ. ಯಾಕಂದ್ರೆ ಕಂಪೌಂಡ್ ಇಂಟ್ರೆಸ್ಟ್ ಕನ್ನಡದಲ್ಲಿ ನಾವು ಚಕ್ರ ಬಡ್ಡಿ ಅಂತ ಕರಿತೀವಿ. ಬಡ್ಡಿ ಅಂದರೆ ಅದು ಸಮಾಂತರ ಶ್ರೇಣಿ ಆಗುತ್ತದೆ, ಬಡ್ಡಿ ಸಮಾಂತರ ಶ್ರೇಣಿ ಆಗುತ್ತದೆ. ಚಕ್ರ ಬಡ್ಡಿ ಏನಾಗಲ್ಲ, ಸಮಾಂತರ ಶ್ರೇಣಿ ಆಗಲ್ಲ. ಯಾಕಂದ್ರೆ ಬಡ್ಡಿಗೆ ಮತ್ತೆ ಬಡ್ಡಿ ಹಾಕ್ತೇವೆ ನಾವು. ಬಡ್ಡಿಗೆ ಬಡ್ಡಿ ಹಾಕಿದ್ರ ಅದು ಸಮಾಂತರ ಶ್ರೇಣಿ ಆಗಲ್ಲ. ಕೇವಲ ಸರಳ ಬಡ್ಡಿ ಅಂದಿದ್ರೆ ಅದು ಸಮಾಂತರ ಶ್ರೇಣಿ ಆಕೈತಿ. ಯಾಕಂದ್ರ ಈಗ ಫಾರ್ ಎಕ್ಸಾಂಪಲ್ ನೀವು ಬ್ಯಾಂಕ್ನಾಗ ಒಂದ್ ಲಕ್ಷ ರೂಪಾಯಿ ಇಟ್ರಿ ಅಂತ ತಿಳ್ಕೊ. ಈಗ ವರ್ಷಕ್ಕ ಅವ ಒಂದ್ ಲಕ್ಷ ರೂಪಾಯಿ ಇಟ್ರೆ ಆರ್ನೂರು ರೂಪಾಯಿ ಕೊಡ್ತಾನೆ ಅಂತ ಇಮ್ಯಾಜಿನ್ ಮಾಡ್ಕೊ. ಒಂದು ಲಕ್ಷಕ್ಕೆ ಆರ್ನೂರು ರೂಪಾಯಿ ಕೊಡ್ತಾನೆ. ಪ್ರತಿ ವರ್ಷ ಏನಾಗುತ್ತೆ? ಒಂದೇ ಒಂದ್ ಲಕ್ಷ, ಆಮ್ಯಾಗ ಒಂದ್ ಲಕ್ಷದ ಆರ್ನೂರು, ಆಮ್ಯಾಗ ಒಂದ್ ಲಕ್ಷದ ಹನ್ನೆರಡು ನೂರು, ಹಿಂಗ ಒಂದು ಸಮಾಂತರ ಶ್ರೇಣಿ ಒಳಗೆ ಬರ್ತಾ. ಯಾವಾಗ? ಬಡ್ಡಿ ಅಂದಾಗ. But it is not a ಬಡ್ಡಿ, it is not a interest. ಇದು ಯಾವ ಇಂಟ್ರೆಸ್ಟ್ ಅದು? Compound interest. Interest ಬೇರೆ, ಹಾ, ಕಂಪೌಂಡ್ ಇಂಟ್ರೆಸ್ಟ್ ಬೇರೆ.
ಕಾಂಪೌಂಡ್.
ಇಂಟ್ರೆಸ್ಟ್ ಆಗಿತ್ತಂದ್ರೆ ಓನ್ಲಿ ಇಂಟ್ರೆಸ್ಟ್ ಅಂತಿತ್ತಂದ್ರೆ yes it is a A P ಅಂತಿದ್ದೆ. ಬಟ್ ಕಂಪೌಂಡ್ ಇಂಟ್ರೆಸ್ಟ್ ಇದ್ದಿದ್ದಕ್ಕ ನಾವೇನ್ ಅನ್ಬೇಕು?
Every compound interest problems will never become a A P.
A P.
Direct ಬರ್ಬಿಡ್ರಿ, it is not a A P.
A P.
Reason ಏನು? Compound interest problems will never become a A P. ಸರಳ ಅಂದ್ರೆ ಚಕ್ರ ಬಡ್ಡಿಯ ಲೆಕ್ಕಗಳು ಯಾವತ್ತೂ ಏನಾಗಲು ಸಾಧ್ಯವಿಲ್ಲ, ಸಮಾಂತರ ಶ್ರೇಣಿ ಆಗಲು ಸಾಧ್ಯವಿಲ್ಲ.
ಚಕ್ರ ಸಮಾನ
ಒಂದು ವೇಳೆ ಬಡ್ಡಿ ಲೆಕ್ಕ ಇದ್ದಿತ್ತಂದ್ರೆ ಅದೇನಾಗುತ್ತದೆ? ಸಮಾಂತರ ಶ್ರೇಣಿ ಆಗುತ್ತೆ.
ಆಗುತ್ತದೆ.
ಮತ್ತೆ ಸರಳ ಬಡ್ಡಿ, ಬರೇ ಚಕ್ರ ಬಡ್ಡಿ ಇದ್ರೆ ಆಗಲ್ಲ, ಬಡ್ಡಿ ಇದ್ರೆ ಆಗುತ್ತೆ.
ಆಗುತ್ತದೆ.
ಈ ರೀತಿ ಫಸ್ಟ್ ಮೇನ್ ಒಳಗೆ ಎಷ್ಟು ಕ್ವಶನ್ ಸಾಲ್ವ್ ಮಾಡಿದ್ವಿ ನಾವು?
ನಾಲ್ಕು.
ನಾಲ್ಕು ಕ್ವಶನ್. ನೆಕ್ಸ್ಟ್ ಯಾವ ಕ್ವಶನ್?
ಎರಡನೇ.
ಸೆಕೆಂಡ್ ಮೇನ್ ಕ್ಲಿಯರ್ ಆಗೈತೆ, ಬರ್ಕೊರಿ. ಸೆಕೆಂಡ್ ಮೇನ್ ಏನಂತಂದ್ರೆ ಫಸ್ಟ್ ಟರ್ಮ್ ಕೊಡ್ತಾನ ಅಂಡ್ ಕಾಮನ್ ಡಿಫರೆನ್ಸ್ ಕೊಡ್ತಾನ. The value of A and D are given. Write a first four terms of A P. ಅಂದ್ರೆ ಮೊದಲ ಪದ ಕೊಡ್ತಾನೆ ಮತ್ತು ಸಾಮಾನ್ಯ ವ್ಯತ್ಯಾಸ ಕೊಡ್ತಾನೆ. ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸದ ಬೆಲೆ ಗೊತ್ತಿದ್ದಾಗ ಸಮಾಂತರ ಶ್ರೇಣಿಯ ಮೊದಲ ಎಷ್ಟು ಪದಗಳನ್ನು ಬರೀಬೇಕು? ನಾಲ್ಕು ಪದಗಳನ್ನು ಬರೀಬೇಕು. ಯಾವ ರೀತಿ? ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ನಿಮ್ಗೆ ಗೊತ್ತಿರಬೇಕು. ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಯಾವ ರೀತಿ? ಎ ಒನ್ ಮತ್ತೆ ಎ ಟು ಮತ್ತೆ ಎ ತ್ರೀ ಮತ್ತೆ ಯಾವ ಫೋರ್? A four. ಇದನ್ನ ಯಾವ ರೀತಿ ಬರ್ತೀರಿ? ಎ ಒನ್ ಅಂದ್ರೆ ಏನ, ಎ ಟು ಅಂದ್ರೆ A plus D, A three ಅಂದ್ರೆ A plus two D, A four ಅಂದ್ರೆ ಏನು?
A plus D. A plus A plus
A plus three D. ಇದು ಸಮಾಂತರ ಶ್ರೇಣಿಯ ಯಾವ ರೂಪ? ಸಾಮಾನ್ಯ ರೂಪ.
ಸಮಾನ.
ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ನಿಮ್ಗೆ ಗೊತ್ತಿತ್ತಂದ್ರ ನೀವು ಈಸಿಯಾಗಿ ಎ ನ ಬೆಲೆ ಮತ್ತು ಯಾರ ಬೆಲೆ, ಡಿ ನ ಬೆಲೆಯನ್ನು ಕನ್- ತೆಗೆದುಕೊಂಡು ನಾವೇನ್ ಮಾಡ್ಬೋದು ಅಂದ್ರೆ ಮೊದಲ ಎಷ್ಟು ಪದಗಳನ್ನು ಬರೀಬಹುದು?
ನಾಲ್ಕು.
ನಾಲ್ಕು ಪದಗಳನ್ನ ಬರೀಬಹುದು. ಯಾವ ರೀತಿ? ನನ್ನ ಮಾತು ಕೇಳಿ. ಎ ಒನ್ ಅಂದ್ರೆ ಎ, ಎ ಟು ಅಂದ್ರೆ A plus D, A three ಅಂದ್ರೆ A plus two D, A four ಅಂದ್ರೆ A plus three D.
A plus
A ಅಂದ್ರೆ ಏನು? ಅದು ಡೈರೆಕ್ಟ್ ಏನ್ ಬರ್ಬೋದು? ಟೆನ್. ಹ್ಮ್ ಎ ಟು ಅಂದ್ರೆ ಏನು? A plus D, A plus D. A value ಎಷ್ಟು? ಟೆನ್. ಡಿ ವ್ಯಾಲ್ಯೂ ಎಷ್ಟು? ಟೆನ್. ಹೌದಾ? Next A three, ten plus two into D ಅಲ್ಲ, ಡಿ ಅಂದ್ರೆ ಎಷ್ಟು? ಟೆನ್. ಲಕ್ಷ್ಯ ಇರಲಿ, ಎ ಅಂದ್ರು ಟೆನ್, ಡಿ ಅಂದ್ರು ಟೆನ್, ಎ ಅಂದ್ರು ಟೆನ್, ಡಿ ಅಂದ್ರು ಟೆನ್. ಹಾಗಂದ್ರೆ ಎ ಪ್ಲಸ್ ಟು ಡಿ ಏನಾಗುತ್ತೆ? Ten plus two into ten ಆಗುತ್ತೆ. ನೆಕ್ಸ್ಟ್ ಎ ಫೋರ್ ಏನಾಗುತ್ತೆ? Ten plus three into ten ಆಗುತ್ತೆ. ಎ ಪ್ಲಸ್ ಯಾವ D? Three into D. Next ನನ್ನ ಮಾತು ಕೇಳಿ, ಹತ್ತಕ್ಕೆ ಹತ್ತು, ಹತ್ತು ಪ್ಲಸ್ ಹತ್ತು ಎಷ್ಟು? ಇಪ್ಪತ್ತು. ಎರಡ ಹತ್ತಲೆ ಇಪ್ಪತ್ತು, ಇಪ್ಪತ್ತಕ್ಕ ಹತ್ತು ಕೂಡಿಸಿದ್ರೆ ಎಷ್ಟು?
ಮೂವತ್ತು.
ಮೂವತ್ತು. ಮೂರ ಹತ್ತಲೆ ಮೂವತ್ತು, ಮೂವತ್ತಕ್ಕೆ ಹತ್ತು ಕೂಡಿಸಿದ್ರೆ ಎಷ್ಟು?
ನಲ್ವತ್ತು.
ನಲ್ವತ್ತು. ಎ ಮತ್ತು ಡಿ ನ ಬೆಲೆಯನ್ನು ಕೊಟ್ಟಾಗ ಸಮಾಂತರ ಶ್ರೇಣಿಯ A one, A two, A three, A four ಮೊದಲ ನಾಲ್ಕು ಪದಗಳು, the first four terms of the A P ನಾವೇನ್ ಮಾಡಿದ್ವಿ? ಬರೆದ್ವಿ ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು. ಈಗ ಎ ಟೆನ್ ಡಿ ಟೆನ್ ಆದಾಗ ಆತು. ನೆಕ್ಸ್ಟ್ ಇದೇ ಟೈಪ್ ಕ್ವಶನ್ ಐತಿ. ಅಲ್ಲಿ ಏನೈತೆ ಅಂದ್ರೆ A minus two D zero ಐತಿ. ಇದನ್ನ ಬರ್ಕೋರಿ. ನೆಕ್ಸ್ಟ್ ಏನ್ ಮಾಡ್ತೇನೆ ನಾನು? ಎರಡನೇ ಕ್ವಶನ್ ಸಾಲ್ವ್ ಮಾಡ್ತೀನಿ.
ಸೆಕೆಂಡ್ ಮೇನ್ ಒಳಗೆ ಸೆಕೆಂಡ್ ಕ್ವಶನ್, ಎ ವ್ಯಾಲ್ಯೂ ಏನೈತಿ? Minus two. A ಅಂದ್ರೆ ಯಾವ ಟರ್ಮ್? ಫಸ್ಟ್. ಡಿ ವ್ಯಾಲ್ಯೂ ಏನೈತಿ? ಝೀರೋ. ಡಿ ವ್ಯಾಲ್ಯೂ ಝೀರೋ ಐತಿ. ಈಗ ನಾವೇನ್ ಮಾಡ್ಬೇಕು? ಫಸ್ಟ್ ಫೋರ್ ಟರ್ಮ್ಸ್ ಗಳನ್ನ ಬರೀಬೇಕು. ಮೊದಲ ಎಷ್ಟು ಪದಗಳನ್ನು ಬರೀಬೇಕು? ನಾಲ್ಕು ಪದಗಳು. A one, A two, A three, A four. ಮತ್ತು ಎಲ್ಲದರದ್ದು ಜನರಲ್ ಫಾರ್ಮ್ ಬರ್ದೆ ನಾನು. ಎ ಒನ್ ಅಂದ್ರೆ ಎ, ಎ ಟು ಅಂದ್ರೆ ಏನು? A plus D. A three ಅಂದ್ರೆ A plus two D. A four ಅಂದ್ರೆ ಏನು? A plus three D. A ಅಂದ್ರೆ ಏನಪ್ಪಾ? ಯಾವ two? Minus two. A plus D ಅಂದ್ರೆ ಏನು? ಎ ಅಂದ್ರೆ ಮೈನಸ್ ಟು ಪ್ಲಸ್ ಡಿ ಅಂದ್ರೆ ಎಷ್ಟು? ಝೀರೋ. ನೆಕ್ಸ್ಟ್ ಎ ತ್ರೀ ಅಂದ್ರೆ ಮೈನಸ್ ಟು, ಎ ಅಂದ್ರೆ minus two plus two into D value ಎಷ್ಟು ಬಾ? ಝೀರೋ. ಈ ವ್ಯಾಲ್ಯೂಸ್ ಏನೇನಾದ ನೋಡಿ, ಅದ್ರ ಪ್ರಕಾರ ಹಾಕ್ಬೇಕು. ಎ ಪ್ಲಸ್ ಟು ಡಿ ಐತಿ, ಎ ಅಂದ್ರೆ ಮೈನಸ್ ಟು, ಪ್ಲಸ್ಗೆ ಪ್ಲಸ್, ಟೂ ಗೆ ಟು, ಡಿ ಅಂದ್ರೆ zero. Like A four, A four ಅಂದ್ರೆ A plus three D. A ಅಂದ್ರೆ ಯಾಟು? Minus two plus three into zero. ಅರ್ಥ ಆಗತ್ತಾ? ಈಗ ಮೈನಸ್ ಟು ಕ ಮೈನಸ್ ಟು, ಮೈನಸ್ ಟು ಕ ಪ್ಲಸ್ ಜೀರೋ ಮಾಡಿದ್ರೆ ಅದು ಅಗೇನ್ ಯಾಟು? Minus two. ನನ್ನ ಮಾತು ಕೇಳಿ, ಟೂ ಇಂಟು ಜೀರೋ ಜೀರೋ, ಇದು ಟೋಟಲ್ ವ್ಯಾಲ್ಯೂ ಜೀರೋನ ಆಗುತ್ತದೆ. Two into zero zero, minus two plus zero ಅಂದ್ರೆ ಇದು ಯಾಟು? ಅದು ಮೈನಸ್ ಟು. ಮತ್ತೆ three into zero again zero, zero plus of minus two again ಯಾಟು? Minus two. A one ಅಂದ್ರೆ ಮೈನಸ್ ಟು, ಎ ಟು ಅಂದ್ರೆ ಮೈನಸ್ ಟು, ಎ ತ್ರೀ ಅಂದ್ರೆ ಮೈನಸ್ ಟು, ಎ ಫೋರ್ ಅಂದ್ರೆ ಮೈನಸ್ ಟು. ಏನು ಚೇಂಜಸ್ ಆಗತ್ತಿಲ್ಲ, ಎಲ್ಲಾ ಟರ್ಮ್ಸ್ಗಳು ಸೇಮ್ ಅದಾವ. ಯಾಕೆ ಎಲ್ಲಾ ಟರ್ಮ್ಸ್ಗಳು ಸೇಮ್ ಅದಾವ? ಕಾಮನ್ ಡಿಫರೆನ್ಸ್ ಜೀರೋ ಇದೆ. ಕಾಮನ್ ಡಿಫರೆನ್ಸ್ ಜೀರೋ ಇದ್ರೆ all terms are same. If common difference is positive, ಧನಾತ್ಮಕವಾಗಿತ್ತಂದ್ರೆ ಅದು ಅಸೆಂಡಿಂಗ್ ಆರ್ಡರ್ ಒಳಗಿರ್ತದೆ, ಅಂದ್ರೆ ಏರಿಕೆ ಕ್ರಮದಾಗಿರ್ತದೆ. ಒಂದ್ ವೇಳೆ ಇದು ಡಿ ನೆಗೆಟಿವ್ ಆಗಿತ್ತಂದ್ರೆ ಅದು ಡಿಸೆಂಡಿಂಗ್ ಆರ್ಡರ್ ಒಳಗಿರ್ತದೆ, ಅಂದ್ರೆ ಯಾವ ಕ್ರಮದಾಗಿರ್ತದೆ? ಇಳಿಕೆ ಕ್ರಮದಾಗಿರ್ತದೆ. ನೆಕ್ಸ್ಟ್ ಸೆಕೆಂಡ್ ಮೇನ್ ಒಳಗೆ ಯಾವ ಕ್ವಶನ್? ಥರ್ಡ್ ಕ್ವಶನ್ ಸಾಲ್ವ್ ಮಾಡ್ಬೇಕು. ಸೆಕೆಂಡ್ ಮೇನ್ ಒಳಗೆ ಯಾವ ಕ್ವಶನ್ ಇದೆ? Third question. Second main ಒಳಗಿರುವಂತಹ third question ಒಳಗೆ ಎ ವ್ಯಾಲ್ಯೂ ಎಷ್ಟೈತಿ? First term that is four. Common difference D ಯಾವ ತ್ರೀ? Minus three. ನಾವು ಸಾಲ್ವ್ ಮಾಡಬೇಕು. A one, A two, A three, A four, first four terms ಗಳನ್ನ ಫೈಂಡ್ ಔಟ್ ಮಾಡಬೇಕು. ಜನರಲ್ ಫಾರ್ಮ್ ಏನೈತಿ? A, A plus D, hmm A plus two D ಮತ್ತೆ ಎ ಪ್ಲಸ್ ಯಾ ಡಿ? Three D. Values ಗಳನ್ನ ಹಾಕ್ರಿ. ಎ ಅಂದ್ರೆ ಏನು? ಫೋರ್. ಎ ಪ್ಲಸ್ ಡಿ ಅಂದ್ರೆ ಏನಪ್ಪಾ? ಫೋರ್ ಪ್ಲಸ್ ಆಫ್ ಮೈನಸ್ ಏನಾಗುತ್ತೆ? ಪ್ಲಸ್ ಆಫ್ ಮೈನಸ್ ಮೈನಸ್ ಆಗಲ್ಲ. ಇದು ಪ್ಲಸ್ ಬರ್ತಿದ್ದೆ ನಾನು, ಬಟ್ ಇದು ಮೈನಸ್ ತ್ರೀ ಐತಿ. ಪ್ಲಸ್ ಮೈನಸ್ ಮೈನಸ್ ಮುಂದೆ ಬರೀಬೇಕು ತ್ರೀ. ಡೈರೆಕ್ಟ್ ಬರೆಯತ್ತೀನಿ, ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ. ಎ ಅಂದ್ರೆ ಏನಪ್ಪ? Four plus two into D value ಯಾವ three? Minus three. Next A four. A ಅಂದ್ರೆ ಏನು? ಎ ಅಂದ್ರೆ four plus three into D value ಎಷ್ಟು? ಯಾ three? Minus three. A A plus D, A plus plus two D ಮತ್ತೆ ಎ ಪ್ಲಸ್ ಯಾ ಡಿ? Three D. ಈ ರೀತಿ ಬರ್ಕೋಬೇಕು. ನೆಕ್ಸ್ಟ್ ನಾಲ್ಕಕ್ಕೆ ನಾಲ್ಕು, ನಾಲ್ಕರಲ್ಲಿ ಮೂರು ಕಳೆದ್ರೆ ಎಷ್ಟು?
ಇಲ್ಲ, ಓನ್ಲಿ ಒನ್. ನಾಲ್ಕರಲ್ಲಿ ಮೂರು ಕಳೆದ್ರೆ plus one. Next four plus plus minus ಏನಾಗುತ್ತೆ? Minus. Two three jar six ಅಲ್ಲ? Next four plus minus minus three three jar nine. ಇನ್ನು ಫೈನಲ್ ಆನ್ಸರ್ ಸಿಕ್ಕಿಲ್ಲ. ಫೋರ್ ಅದಾದ್ಮೇಲೆ ಪ್ಲಸ್ ಒನ್, ನಾಲ್ಕರಲ್ಲಿ ಆರು ಕಳೆದ್ರೆ ಯಾಕೆ?
Minus
minus. ನಾಲ್ಕರಲ್ಲಿ ಒಂಬತ್ತು ಕಳೆದ್ರೆ ಮೈನಸ್ ಐದು.
minus ಐದು.
ನೋಡ್ರಿ, Arithmetic progression ಡಿಸೆಂಡಿಂಗ್ ಆರ್ಡರ್ ಒಳಗೆ ಐತಿ. ಅಂದ್ರೆ ಏನು? ಕಳಿ- ಕಡಿಮೆ ಆಗತ್ತೆ. ನಾಲ್ಕು ಇದ್ದಿದ್ದು ಒಂದ್ ಆತು, ಒಂದ್ ಇದ್ದಿದ್ದು ಮೈನಸ್ ಟು ಆತು, ಮೈನಸ್ ಇದ್ದಿದ್ದು ಮೈನಸ್ ಫೈವ್ ಆಯ್ತು. ಯಾಕಂದ್ರೆ ಪ್ರತಿ ಟರ್ಮ್ ಒಳಗೆ ನಾವೇನ್ ಮಾಡತ್ತಂದ್ರೆ ಮೈನಸ್ ತ್ರೀ ಅಂದ್ರೆ ಮೈನಸ್ ತ್ರೀ ಅನ್ನ ಸಬ್ ತ್ರೀ ಅನ್ನ ಸಬ್ಟ್ರಾಕ್ಟ್ ಮಾಡತ್ತೇನೆ. ಯಾಕಂದ್ರೆ ಡಿ ನೆಗೆಟಿವ್ ಇದ್ರೆ ಸಬ್ಟ್ರಾಕ್ಟ್ ಮಾಡ್ಬೇಕು, ಡಿ ಪಾಸಿಟಿವ್ ಇದ್ರೆ ಆಡ್ ಮಾಡ್ಬೇಕು. ಅದಕ್ಕೆ ಮೈನಸ್ ತ್ರೀ ಮೈನಸ್ ತ್ರೀ ಕಳ್ಕೊಂತ ಹೋದಾಗ ನಾಲ್ಕರಾಗ ಮೂರು ಕಳೆದ್ರೆ ಒಂದು, ಒಂದ್ರಾಗ ಮೂರು ಕಳೆದ್ರೆ ಮೈನಸ್ ಎರಡು, ಮೈನಸ್ ಎರಡರಾಗ ಮೂರು ಕಳೆದ್ರೆ ಮೈನಸ್ ಐದು. ಈ ರೀತಿ ಏನಾಯ್ತು? ಸೆಕೆಂಡ್ ಮೇನ್ ಒಳಗೆ ಥರ್ಡ್ ಕ್ವಶನ್ ಆಯ್ತು. ನೆಕ್ಸ್ಟ್ ಸೆಕೆಂಡ್ ಮೇನ್ ಒಳಗೆ ಯಾವ ಕ್ವಶನ್ ಪಾ? Fourth question. Second main ಒಳಗೆ ಯಾವ question? Third question. Second main ಒಳಗೆ ಥರ್ಡ್ ಕ್ವಶನ್ ಒಳಗೆ ಫಸ್ಟ್ ಟರ್ಮ್ ಏನೈತಿ? ಯಾವನ್ನ?
Minus
Minus one. Common difference ಎಷ್ಟೈತಪ್ಪ?
one by two.
One by two. ಹಾಗಾದ್ರೆ ನಾವೇನ್ ಮಾಡ್ಬೇಕಂದ್ರೆ ಫಸ್ಟ್ ಟರ್ಮ್ ಮತ್ತೆ ಕಾಮನ್ ಡಿಫರೆನ್ಸ್ ಅನ್ನ ಯೂಸ್ ಮಾಡ್ಕೊಂಡು ಫಸ್ಟ್ ಫೋರ್ ಟರ್ಮ್ಸ್ ಗಳನ್ನ ಬರೀಬೇಕು by using general form of arithmetic progression. ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪವನ್ನು ಬರ್ಕೊಂಡು ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸದಿಂದ ಮೊದಲ ನಾಲ್ಕು ಪದಗಳನ್ನು ಬರೀಬೇಕು. ಯಾವ ರೀತಿ ಕೇಳಿ. ಎ ಅಂದ್ರೆ ಯಾವ?
Minus
minus one. ಈಗ ಸೆಕೆಂಡ್ ಟರ್ಮ್ ಯಾವ ರೀತಿ ಬರೀತೀಪ್ಪ? ಎ ಪ್ಲಸ್ ಡಿ ಅಂತ.
minus
A ಅಂದ್ರೆ ಮೈನಸ್ ಒನ್ ಪ್ಲಸ್ ಡಿ ಅಂದ್ರೆ ಏನಪ್ಪ?
one by two.
One by two. Minus one plus one by two. Next A three. A ಅಂದ್ರೆ ಯಾವ? Minus one plus two into ಯಾವ by two? One by two. ನೋಡ್ಲಿ, A plus two D. D one means ಯಾವ by two? One by two. D ಅಂದ್ರೆ ಯಾವ by two? One by two. A A plus D, A plus two into D ಮತ್ತೆ ಎ ಪ್ಲಸ್ ಎ ಅಂದ್ರೆ ಯಾವ?
Minus
Minus one plus three into D. D ಅಂದ್ರೆ ಯಾಕೆ?
one by two.
One by two. ಕೇಳ್ರಿ, ಮೈನಸ್ ಒನ್ಗೆ ಮೈನಸ್ ಒನ್. ಇದನ್ನ ಯಾವ ರೀತಿ ಸಾಲ್ವ್ ಮಾಡ್ತೀವಿ? Two into minus one minus two ಆಗುತ್ತೆ.
Minus two.
Two into minus two minus two plus one divided by two. Two into minus one minus two. ಮುಂದೆ ಏನಿತ್ತು? ಪ್ಲಸ್ ಒನ್ಗೆ plus one divided by two. Next two two ಏನಾಗುತ್ತೆ? ಕ್ಯಾನ್ಸಲೇಷನ್ ಆಗುತ್ತೆ. ಟೂ ಟು ಕ್ಯಾನ್ಸಲೇಷನ್ ಆಗಿ ಏನು ಉಳಿತೈತಿಲ್ಲ? ಮೈನಸ್ ಒನ್ ಮತ್ತೆ ಪ್ಲಸ್ ಪ್ಲಸ್ ಒನ್ ಅಷ್ಟು ಉಳಿತು. ಟೂ ಟು ಕ್ಯಾನ್ಸಲೇಷನ್ ಆಗಿ minus one plus one. Next ಏನಾಗುತ್ತೆ? ಇದು ಟೂ ತ್ರೀ ಕ್ಯಾನ್ಸಲೇಷನ್ ಆಗಲ್ಲ, ಅದಕ್ಕೆ ಟೂ ಅನ್ನು ಇಲ್ಲಿ ಮಲ್ಟಿಪ್ಲೈ ಮಾಡಬೇಕು. ಟೂ ಇಂಟು ಮೈನಸ್ ಒನ್ ಯಾಕೆ?
Minus
Minus two plus three one three ಮತ್ತು ಹೋಲ್ ಡಿವೈಡೆಡ್ ಬೈ ಏನು?
three.
ಟೂ. ನೆಕ್ಸ್ಟ್ Minus ಒನ್ಗೆ minus one, minus two plus one ಏನಾಗುತ್ತೆ ಹೇಳ್ರಿಪ್ಪ? ಮೈನಸ್ ಒನ್ ಆಗುತ್ತೆ. ಯಾಕೆ? Plus minus minus two minus one ಅಂದ್ರೆ ಒನ್, ಬಿಗರ್ ನಂಬರ್ ಟು, ಅದ್ರದ್ದು ಸೈನ್ ಮೈನಸ್. ಕೆಳಗೆ ಏನ್ ಬರ್ತೈತಿ? Two. Minus two plus one ಅಂದ್ರೆ ಮೈನಸ್ ಒನ್, ಬುಡಕ್ಕೆ ಎರಡು. Next plus one minus one cancellation ಆಗಿ ಏನ್ ಬರ್ತೈತಿ? ಜೀರೋ. ಮತ್ತೆ ತ್ರೀ ಮೈನಸ್ ಟು ಅಂದ್ರೆ ಮೈನಸ್ ಟು ಪ್ಲಸ್ ತ್ರೀ ಅಂದ್ರೆ ಇದರ ಆನ್ಸರ್ ಇಲ್ಲಿ ಪ್ಲಸ್ ಒನ್. ಯಾಕೆ? ಪ್ಲಸ್ ಮೈನಸ್ ಮೈನಸ್ ಮೂರಾಗ ಎರಡು ಕಳೆದ್ರೆ ಒಂದು, ದೊಡ್ಡ ಅಂಕಿ ಮೂರು, ಅದ್ರ ಚಿಹ್ನೆ ಏನು? ಪ್ಲಸ್. ಕೆಳಗಡೆ ಎಷ್ಟು? ಎರಡು. ಹಾಗಾದ್ರೆ first term minus one, second term minus one by two, third term zero, fourth term ಏನು? One by two. ಈ ರೀತಿಯಾಗಿ ನಿಮ್ಗೆ ಫಸ್ಟ್ ಫೋರ್ ಟರ್ಮ್ ಸಿಕ್ಕು when a is minus one and d is ಯಾವ by two? One by two. Next second main ಒಳಗೆ ಯಾವ question? Fourth question. Second main ಒಳಗೆ ಎಷ್ಟನೇ ಕ್ವಶನ್ ಹೇಳ್ರಿ? Fourth question. Second main ಒಳಗೆ ಫೋರ್ತ್ ಕ್ವಶನ್ ಏನಂತಂದ್ರೆ first term minus one point two five and common difference ಎಷ್ಟಪ್ಪ? Minus zero point five two five. ನಮಗೆ ಏನ್ ಮಾಡ್ಬೇಕು ಹೇಳ್ರಿ? First four terms as a one, a two, a three, a four ಬರ್ದಿ, ಮತ್ತೆ ಅದರ ಜನರಲ್ ಫಾರ್ಮ್ ಬರ್ದಿ. ಏನು? ಎ ಎ ಪ್ಲಸ್ ಬಿ ಮತ್ತೆ ಎ ಪ್ಲಸ್ ಟು ಡಿ, ಅದೇ ರೀತಿ ಎ ಪ್ಲಸ್ ತ್ರೀ ಡಿ. ಈಗ ಏನ್ ಮಾಡ್ಬೇಕು? ಎ ಮತ್ತೆ ಡಿ ಗಳನ್ನ ವ್ಯಾಲ್ಯೂಸ್ ಗಳನ್ನ ಹಾಕ್ತಾ ಹೋಗ್ಬೇಕು. ಎ ಅಂದ್ರೆ ಏನಪ್ಪಾ? ಮೈನಸ್ ಒನ್ ಪಾಯಿಂಟ್ five two five as it is ಬರೀಬೇಕು. ಎ ಪ್ಲಸ್ ಡಿ ಏನಾಗುತ್ತೆ ನೋಡ್ರಿ. ಎ ಅಂದ್ರೆ minus one point two five. A ಅಂದ್ರೆ ಏನಪ್ಪಾ? Minus one point two five plus ಬರೀಬೇಕಾಗಿತ್ತು, but ಬರೆಯಂಗಿಲ್ಲ, ಯಾಕಂದ್ರೆ ಡಿ ನೆಗೆಟಿವ್ ಇದೆ. ಅದಕ್ಕೆ ಏನಾಗುತ್ತೆ? ಪ್ಲಸ್ ಇದು ಮೈನಸ್ ಏನಾಗುತ್ತೆ? ಮೈನಸ್ ಡಿ ಎಷ್ಟಾಗುತ್ತೆ? ಜೀರೋ ಪಾಯಿಂಟ್ ಫೈವ್ ಟೂ ಫೈವ್. A ಅಂದ್ರೆ minus one point two five plus ಬರ್ದೆ, ಮತ್ತೆ ಒಂದು ಮೈನಸ್ ಪ್ಲಸ್ ಮೈನಸ್ ಏನಾಗುತ್ತೆ? Minus zero point two five. Next a three, a plus two d ಅಂತ ಇದೆ. ಎ ಅಂದ್ರೆ ಏನಪ್ಪಾ? Minus one point two five plus two into d value ಎಷ್ಟು? ಮೈನಸ್ ಜೀರೋ ಪಾಯಿಂಟ್ ಫೈವ್ two five. ಏನಂದ್ರ a plus two d, a plus two d. ಅದೇ ರೀತಿ ಎ ಪ್ಲಸ್ ತ್ರೀ ಡಿ ಒಂದು ಇರುತ್ತೆ ಕೆಳಗೆ ಬರ್ತದೆ ನೋಡಿ. ಎ ಪ್ಲಸ್ ತ್ರೀ ಡಿ ಏನಾಗುತ್ತ? ಎ ಅಂದ್ರೆ ಏನು? Minus one point two five plus three into d value ಎಷ್ಟು? ಮೈನಸ್ ಜೀರೋ ಪಾಯಿಂಟ್ ಫೈವ್ two five. ನೋಡಲಿ, a a plus d, a plus two d, a plus three d. Next ಏನಾಗುತ್ತೆ? ಎ ಆಸ್ it is ಬರ್ದ್ಬಿಡ್ರಿ. ಏನು? ಮೈನಸ್ ಯಾವ point one point two five. Next minus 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 plus ಅಂದ್ರೆ ಕೂಡಿಸ್ಬೇಕು. One point two five zero point two five ಕೂಡಿಸಿದ್ರೆ one point five zero ಬರ್ತದೆ. ಟ್ರೈ ಮಾಡ್ಬೇಕಂದ್ರೆ ಒನ್ ಪಾಯಿಂಟ್ ಟೂ ಫೈವ್ ಜೀರೋ ಪಾಯಿಂಟ್ two five ಆ ಡೆಸಿಮಲ್ಸ್ ಎಡಿಷನ್ ನೀವು ಮಾಡ್ಬಿಟ್ರೆ, ಪಾಯಿಂಟ್ ಕೆಳಗೆ ಪಾಯಿಂಟ್ ಕೊಟ್ಟು ಆಡ್ ಮಾಡಿದ್ರೆ ಒನ್ ಪಾಯಿಂಟ್ ಟೂ ಫೈವ್ ಮತ್ತೆ ಜೀರೋ ಪಾಯಿಂಟ್ ಟೂ ಫೈವ್ ಆಡ್ ಮಾಡಿದ್ರೆ one point five zero. Bigger number one point two five, ಅದ್ರ ಸೈನ್ ಏನು? ಮೈನಸ್. ಹಾಗಾದ್ರೆ first term minus one point two five, second term ಏನು? ಮೈನಸ್ ಒನ್ ಪಾಯಿಂಟ್ zero five zero. Next ಇದನ್ನೇ ಮಾಡಪ್ಪ, ಸ್ವಲ್ಪ ಸ್ಟೆಪ್ ವೈಸ್ ಸಾಲ್ವ್ ಮಾಡ್ಬೇಕಿನ್ನ. Minus one point two five minus one point two five, two into ನೋಡಿ, ಪ್ಲಸ್ ಮೈನಸ್ ಏನಾಗುತ್ತೆ? Minus. Plus minus minus, two into zero point two five. ಅವಾಗ ಎಷ್ಟು ಆಗ್ತದೆ ಅದು? ಜೀರೋ ಪಾಯಿಂಟ್ ಫೈವ್ ಜೀರೋ ಆಗುತ್ತೆ.
ಇಪ್ಪತ್ತೈದು ಏಳೆ ಐವತ್ತು. ಎರಡು ಸ್ಥಾನ ಅಂತ ಬಿಂದು ಕೊಟ್ರೆ ಸೊನ್ನೆ ಬಿಂದು ಎಷ್ಟು? ಜೀರೋ, ಐದು zero. Minus one point two five minus one point two five plus minus minus two into zero point two five multiply ಮಾಡಿ ಡೆಸಿಮಲ್ಸ್ ಅಂತ multiplication zero point two five into two ಮಾಡಿದ್ರೆ ಜೀರೋ ಪಾಯಿಂಟ್ ಫೈವ್ ಜೀರೋ ಬರ್ತದೆ. ಇಪ್ಪತ್ತೈದು ಏಳೆ ಎಷ್ಟು? ಐವತ್ತು. ಎರಡು ಸ್ಥಾನ ಅಂತ ಇಲ್ಲಿ ಬಿಂದಿತ್ತು, ಎರಡು ಸ್ಥಾನ ಅಂತ ಬಿಂದು ಕೊಟ್ಟೆ ಜೀರೋ ಪಾಯಿಂಟ್ ಫೈವ್ ಜೀರೋ ಆಯ್ತು. ನೆಕ್ಸ್ಟ್ ಇದನ್ನ ಒಂದು ಸ್ಟೆಪ್ ವೈಸ್ ಸಾಲ್ವ್ ಮಾಡಿ. Minus one point two five minus one point two five plus minus minus ಇಪ್ಪತ್ತೈದು ಮೂರನೇ ಎಷ್ಟು? ಎಪ್ಪತ್ತೈದು. ಅರ್ಥ ಆಗುತ್ತಲ್ಲ? Twenty five three are seventy five ಅಂದ್ರೆ ಆನ್ಸರ್ ಎಷ್ಟು? ಜೀರೋ ಪಾಯಿಂಟ್ ಯಾವ five seven five. Next last step ಇದು. First term as it is, that is one point two five ಮತ್ತು ಸೆಕೆಂಡ್ ಟರ್ಮ್ ಯಾವ್ದು? ಮೈನಸ್ ಒನ್ ಪಾಯಿಂಟ್ ಯಾವ ಜೀರೋ ಫೈವ್ ಜೀರೋ. ಈಗ ಮೈನಸ್ ಮೈನಸ್ ಪ್ಲಸ್ ಅಂದ್ರೆ ಆಡ್ ಮಾಡಬೇಕು, ಕೂಡಿಸ್ಬೇಕು. One point two five zero point five zero add ಮಾಡಿದ್ರೆ ಅದರ answer one point seven five.
One point seven five seven five.
Bigger number one point two five, ಅದರ ಸೈನ್ ಏನು? Minus. Next minus minus plus, minus minus plus one point two five zero point seven five add ಮಾಡಿದ್ರೆ ಟೂ ಪಾಯಿಂಟ್ ಜೀರೋ ಜೀರೋ ಬರುತ್ತೆ. Two point zero zero is nothing but two. Bigger number ಯಾವ್ದು? ಒನ್ ಪಾಯಿಂಟ್ ಟೂ ಫೈವ್, ಅದರದ ಸೈನ್ ಏನು? ಮೈನಸ್. ಇದು ಫಸ್ಟ್ ಟರ್ಮ್, ಇದು ಸೆಕೆಂಡ್ ಟರ್ಮ್, ಇದು ಥರ್ಡ್ ಟರ್ಮ್, ಇದು ಫೋರ್ತ್ ಟರ್ಮ್. ಈ ರೀತಿಯಾಗಿ ಫಸ್ಟ್ ಫೋರ್ ಟರ್ಮ್ಸ್ಗಳು ಸಿಗ್ತಾವೆ ನಿಮಗೆ when a is equal to minus one point two five and d minus zero point five two five. ಈಗ ಏನಾಯ್ತು? ಸೆಕೆಂಡ್ ಮೇನ್ ಪೂರ್ತಿ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಈಗ ಥರ್ಡ್ ಮೇನ್.